ಒಂದು ಕಲಿಕೆಯಾಗಿ ಒಂದು ಕಲಿಕಾಫಲ 1 ಮತ್ತು 2 ಚಿತ್ರಪಟವನ್ನು ನೋಡಿ ಸಂಭಾಷಣೆ ಮಾಡಿ ಅಥವಾ ಮಾತನಾಡುವ ಚಟುವಟಿಕೆಗೆ ಒಂದು TLM ಅನ್ನ ರೆಡಿ ಮಾಡ್ಕೊಂಡಿದ್ವಿ. ಆ TLMಗೆ ಏನಪ್ಪಾ ಅಂತಂದ್ರೆ FLTV ಅಂತೇಳಿ ಹೆಸರನ್ನ ಕೊಟ್ಟಿದ್ದೇವೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಮಗು ಚಿತ್ರಗಳನ್ನ ನೋಡಿ ಮಾತನಾಡಬೇಕು, ಸಂಭಾಷಣೆಯನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು FLTVಯನ್ನ ಮಾಡಿದ್ವಿ. ಇಲ್ಲಿ ಚಾನಲ್ಗಳನ್ನ ಮಾಡಿದ್ದೀವಿ ನಾವು. ಇಲ್ಲೇನಪ್ಪಾ ಅಂತಂದ್ರೆ ಇಲ್ಲಿ ತಿರುಗಿಸಿದ್ರೆ ಚಿತ್ರಗಳು ಬೇರೆ ಬೇರೆ ಚಿತ್ರಗಳು ಬರ್ತಾವ. ಆ ಮಕ್ಕಳು ಏನಪ್ಪಾ ಅಂತಂದ್ರೆ ಪ್ರತಿದಿನ ಒಂದು ಮಗುವಿಗೆ ಒಂದು ಚಿತ್ರವನ್ನು ತೋರಿಸಿ ಮಾತನಾಡಿಸೋದು ಅಥವಾ ಸಂಭಾಷಣೆಯನ್ನ ಮಾಡಿಸ್ಬೋದು. ಇದರಲ್ಲಿ ಒಟ್ಟು 30ರಿಂದ 40 ಚಿತ್ರಗಳನ್ನ ಜೋಡಿಸಲಾಗಿದೆ. ಕಾಣತ್ತ ಚಿತ್ರ? ಏನೇನ್ ಚಿತ್ರ ಕಾಣಕತ್ತವ? ಹಾ ಹಾ, ಮತ್ತೆ? ಹಾ ಹಾ, ಮತ್ತೆ ಬೇರೆ ಚಿತ್ರದಲ್ಲಿ ನೋಡು. Very good.